ಸ್ಟೂಡೆಂಟ್ಸ್ ಮೇನ್ಲಿ ಈ 5 ಚಾಲೆಂಜಸ್ನ ಕಂಟಿನ್ಯೂಸ್ಲಿ ಫೇಸ್ ಮಾಡ್ತಾನೆ ಇರ್ತಾರೆ. ಒಂದನೇದು ಕಾನ್ಸ್ಟ್ಯಾಂಟ್ ಕಂಪ್ಯಾರಿಸನ್, ಎರಡನೇದು ಫೋಕಸ್ ಮಾಡೋಕ್ಕಾಗ್ತಿಲ್ಲ ಅಂತ ಏಕಾಗ್ರತೆ ಕೊರತೆ, ಮೂರನೇದು ರಿಸಲ್ಟ್ ಬಗ್ಗೆ ಥಿಂಕ್ ಮಾಡಿ ಮಾಡಿ ಓವರ್ ಥಿಂಕಿಂಗ್, ನಾಲ್ಕನೇದು ಔಟ್ಸೈಡ್ ಸಕ್ಸಸ್ನ ಬೆನ್ನತ್ಕೊಂಡೋಗಿ ಇನ್ಸೈಡ್ ಸಕ್ಸಸ್ನ ಮರ್ತ್ ಬಿಡೋದು, ಐದನೇದು ಬಂದು ಅನ್ಹೆಲ್ತಿ ಹ್ಯಾಬಿಟ್ಸ್, ಯಾವುದು ಇಡೀ ಲೈಫನ್ನೇ ಡಿಸ್ಟ್ರಾಯ್ ಮಾಡುತ್ತೆ ಅದು. ಇಲ್ಲಿ ತನಕ ಸೊಸೈಟಿ ಮತ್ತೆ ಅವ್ರಿವ್ರ ಮಾತು ಕೇಳಿ ಇದೆಲ್ಲ ನಿಮ್ಗೆ ಎಕ್ಸ್ಟ್ರೀಮ್ಲಿ ಚಾಲೆಂಜ್ ಅಂತ ಅನಿಸ್ತಾ ಇದ್ರೆ ಇಲ್ಲಿ ಕೇಳಿ, ಕೃಷ್ಣ ಹೇಳಿರೋ ಭಗವದ್ಗೀತೆಯ ಈ 5 ಶ್ಲೋಕಗಳನ್ನ ನೀವು ಗಮನವಿಟ್ಟು ಕೇಳಿದ್ರೆ ಈ ಯಾವುದು ಚಾಲೆಂಜಸ್ಗಳು ನಿಮ್ಗೆ ಚಾಲೆಂಜಸ್ ಅಂತ ಅನ್ಸೋದೇ ಇಲ್ಲ. ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗೋದಂತೂ ಗ್ಯಾರಂಟಿ 100%. ಬನ್ನಿ, ಕೃಷ್ಣ ಏನ್ ಹೇಳ್ತಾರೆ ಈ 5 ಚಾಲೆಂಜಸ್ ಬಗ್ಗೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಸ್ಟೂಡೆಂಟ್ ಆಗಿದ್ರೆ ನಿಮ್ಗೆ 100% ಯೂಸ್ಫುಲ್ ಆಗುತ್ತೆ. ಯಾವ ಭಾಗ ಕೂಡ ಸ್ಕಿಪ್ ಮಾಡಬೇಡಿ. ಒಂದನೇದು ಬಂದು ಕಾನ್ಸ್ಟೆಂಟ್ ಕಂಪ್ಯಾರಿಸನ್. ಅಂದ್ರೆ ಅವನು ನನಗಿಂತ ಜಾಸ್ತಿ ಮಾರ್ಕ್ಸ್ ತೆಗಿತಿದ್ದಾನೆ, ಇಲ್ಲ ಅವನು ನನಗಿಂತ ನೋಡೋಕ್ ಚೆನ್ನಾಗಿದ್ದಾನೆ, ಇಲ್ಲ ಅವನು ನನಗಿಂತ ಜಾಸ್ತಿ ಚೆನ್ನಾಗಿ ಸ್ಪೋರ್ಟ್ಸ್ ಆಡ್ತಾನೆ, ಇಲ್ಲ ಅವನು ಉದ್ದ ಇದ್ದಾನೆ, ಇವನು ಕುಳ್ಳಗಿದ್ದಾನೆ, ಅವನು ಚೆನ್ನಾಗಿದ್ದಾನೆ, ನಾನು ಚೆನ್ನಾಗಿಲ್ಲ, ಇದೆಲ್ಲ ಕಂಪ್ಯಾರಿಸನ್ ಮಾಡ್ತಾ ಹೋಗ್ತೀವಿ. ಕಾನ್ಸ್ಟ್ಯಾಂಟ್ ಕಂಪ್ಯಾರಿಸನ್ ಇಂದ ಮೆಂಟಲ್ ಪೀಸ್ ಹಾಳಾಗತ್ತೆ. ಪ್ಲಸ್ ಇನ್ನೊಂದು 99 ಬಂದ್ರು ಕೂಡ ಇನ್ನೂ ಒಂದು ಎಲ್ಲಿ ಅನ್ನೋ ಪ್ರಶ್ನೆ ಯಾವಾಗ್ಲೂ ಕಾಡ್ತಾ ಇರುತ್ತೆ. ಇದು ಆಕ್ಚುಲಿ ಪ್ರಾಬ್ಲಮ್ ಎಲ್ಲಿಂದ ಅಂತಂದ್ರೆ ನಾವು ಹುಟ್ಟಿನಿಂದಲೇ ಕಲ್ತ್ಕೊಂಡ್ ಬಂದಿರಲ್ಲ. ಸೊಸೈಟಿ ಅಥವಾ ಪೇರೆಂಟ್ಸ್ ಅಥವಾ ಸ್ಕೂಲ್ನಲ್ಲಿರೋ ಟೀಚರ್ಸ್ ಎಲ್ಲರೂ ಕೂಡ ನೀನ್ ಫಸ್ಟ್ ಬಾ, ನೀನ್ ಫಸ್ಟ್ ಬಾ ಅಂತ ಹೇಳಿ ಹೇಳಿ ಒಂದು ಕಾಂಪಿಟೇಷನ್ ಮೈಂಡ್ ಸೆಟ್ ನ ಬಿಲ್ಡ್ ಮಾಡಿರ್ತಾರೆ. ಅದರಿಂದ ಕಾನ್ಸ್ಟ್ಯಾಂಟ್ ಕಂಪ್ಯಾರಿಸನ್ ಮಾಡ್ತಾ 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 ನಮಗೂ ಕೂಡ ಅದೇ ಬಂದಿರುತ್ತೆ. ಇದು ಸೊಸೈಟಿ ಅಥವಾ ಬೇರೆಯವರು ನಮಗೆ ಹೇಳ್ಕೊಟ್ಟಿರೋದು. ಆದ್ರೆ ಕೃಷ್ಣ ಏನ್ ಹೇಳ್ಕೊಡ್ತಾರೆ ಗೊತ್ತಾ ಭಗವದ್ಗೀತೆನಲ್ಲಿ? Completely opposite. Krishna ಅರ್ಜುನನ್ಗೆ ಹೇಳ್ತಾರೆ, ಆಕ್ಚುಲಿ ನಮ್ಗೆಲ್ಲ ಹೇಳ್ತಿರೋದು ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಅಂತ. ಹಾಗಂದ್ರೆ ನಿನ್ನ ನಿಯತ ಕರ್ತವ್ಯಗಳನ್ನ ತಪ್ಪಾಗಿದ್ರು ಕೂಡ ನಿರ್ವಹಿಸೋದು ಪರಧರ್ಮವನ್ನ ಪರಿಪೂರ್ಣವಾಗಿ ಮಾಡೋದಕ್ಕಿಂತ ಉತ್ತಮ ಅಂತ. ಹಾಗೆ ಸ್ವಧರ್ಮದಲ್ಲಿ ನಾಶವು ಮತ್ತೊಬ್ಬರ ಧರ್ಮವನ್ನು ಆಚರಿಸುವುದಕ್ಕಿಂತ ಉತ್ತಮ, ಏಕೆಂದರೆ ಪರಧರ್ಮವು ಭಯಂಕರವಾದದ್ದು ಅಂತ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಬೇರೆಯವ್ರನ್ನ ನೋಡಿ ಕಂಪ್ಯಾರಿಸನ್ ಮಾಡಿ ಅವ್ರನ್ನ ಅನುಕರಣೆ ಮಾಡೋದು ತುಂಬಾ ಡೇಂಜರಸ್ ಅಂತ ಕೃಷ್ಣ ಹೇಳ್ತಿರೋದು. ಯಾಕೆ ಅಂತ ಬೇರೆ ಅಧ್ಯಾಯದಲ್ಲೂ ಕೂಡ ಹೇಳ್ತಾರೆ, ಮಮೈವಾಂಶ ಜೀವಲೋಕೆ ಜೀವಭೂತ ಸನಾತನಃ ಅಂತ. ಹಾಗಂದ್ರೆ ನನ್ನ ಪಾರ್ಟ್ ಅಂಡ್ ಪಾರ್ಸಲ್ ಅಂದ್ರೆ ನನ್ನ ಅಂಶಗಳು ನೀವೆಲ್ಲ ಅಂತ. ಯಾವ ರೀತಿ ಕೃಷ್ಣ ತುಂಬಾ ಯುನೀಕ್, ಅದೇ ರೀತಿನಲ್ಲಿ ನಾವೆಲ್ಲ ಕೃಷ್ಣನ part and parcel, so we are also very unique ಅಂತ. ಹಾಗಂದ್ರೆ ನಮ್ಮಲ್ಲಿ ಒಬ್ಬನ ಹತ್ರ ಇದ್ದಿದ್ದು ಟ್ಯಾಲೆಂಟ್ ಇನ್ನೊಬ್ಬನ ಹತ್ರ ಇಲ್ಲ, ಒಬ್ಬನ ಹತ್ರ ಇದ್ದಿದ್ದು ಸ್ಕಿಲ್ ಇನ್ನೊಬ್ಬನ ಹತ್ರ ಇಲ್ಲ. ಒಬ್ಬ ಪೇಂಟಿಂಗ್ ನಲ್ಲಿ ಸ್ಪೆಷಲಿಸ್ಟ್ ಇದ್ರೆ ಇನ್ನೊಬ್ಬ ವಾಲಿಬಾಲ್ ಆಡೋದ್ರಲ್ಲಿ ಸ್ಪೆಷಲಿಸ್ಟ್ ಇರ್ತಾನೆ, ಇನ್ನೊಬ್ಬ ಸ್ಟಡಿ ಮಾಡೋದ್ರಲ್ಲಿ ಅಂದ್ರೆ ಓದೋದ್ರಲ್ಲಿ ಚೆನ್ನಾಗಿದ್ರೆ ಇನ್ನೊಬ್ಬ ಸಿಂಗರ್ ಸ್ಪೆಷಲಿಸ್ಟ್ ಆಗಿರ್ತಾನೆ. ಹಾಗಾಗಿ ಒಬ್ಬನ ಸಾಮರ್ಥ್ಯ ಮತ್ತೆ ಇನ್ನೊಬ್ಬನ ಸಾಮರ್ಥ್ಯ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಹೇಗಂದ್ರೆ ಒಂದು ಕತೆ ಇದೆಯಲ್ಲ, ಮೀನಿಗೂ ಮತ್ತೆ ಮಂಗಕ್ಕೂ ಕಾಂಪಿಟೇಷನ್ ಬಿಟ್ರಂತೆ ಯಾರು ಮರವನ್ನ ಬೇಗ ಹತ್ತುತ್ತಾರೆ ಅಂತ, ಮತ್ತೆ ಯಾರು ನೀರಿನಲ್ಲಿ ತುಂಬಾ ಬೇಗ ಈಜ್ತಾರೆ ಅಂತ. ನಿಮ್ಗೂ ಗೊತ್ತು ನಂಗೂ ಗೊತ್ತು, ಮರ ಹತ್ತೋದು ಮಂಗ, ನೀರಲ್ಲಿ ಈಜೋದು ಮೀನು ಅಂತ.
ಈಗ ಎರಡಕ್ಕೂ ಕಾಂಪಿಟೇಷನ್ ಬಿಟ್ರೆ ಯಾವ್ದು ಗೆಲ್ಲುತ್ತೆ? ನೀರಲ್ಲಿ ಅಫ್ಕೋರ್ಸ್ ಮೀನ್ ಗೆಲ್ಲುತ್ತೆ, ನೆಲದ ಮೇಲೆ ಮಂಗ ಗೆಲ್ಲುತ್ತೆ. ಆದ್ರೆ ಒಂದನ್ನೇ ಚೂಸ್ ಮಾಡಿ ನೀನು ಇದ್ರಲ್ಲೇ ಗೆಲ್ಬೇಕು ಅಂತ ಅಂದ್ರೆ ಇಬ್ರಿಗೂ ಆಗೋದಿಲ್ಲ. ಇದು ಇಂಪಾಸಿಬಲ್, ಇದು ಫೂಲಿಶ್ನೆಸ್. ಹಾಗಾಗಿ ಕೃಷ್ಣ ಗೀತೆನಲ್ಲಿ ಅರ್ಜುನನ್ಗೆ ಬೋಧಿಸ್ತಾ ಇರೋದು, ಅರ್ಜುನ ಹೇಳ್ತಾನೆ, ನಾನು ಕ್ಷತ್ರಿಯ ಧರ್ಮವನ್ನು ಬಿಟ್ಟು ಸನ್ಯಾಸಿಯಾಗಿ ಹೋಗ್ಬಿಡ್ತೀನಿ, ನಾನು ಈ ಯುದ್ಧ ಮಾಡೋದಿಲ್ಲ ಅಂತ. ಆಗ ಕೃಷ್ಣ ಹೇಳ್ತಾನೆ, ನಿನ್ನ ಸ್ವಧರ್ಮ ಅದು ಕ್ಷತ್ರಿಯ ಧರ್ಮ, ಹಾಗಾಗಿ ನೀನು ಈ ಕ್ಷತ್ರಿಯ ಧರ್ಮವನ್ನೇ ಫಾಲೋ ಮಾಡಬೇಕು, ಅಂದ್ರೆ ಯುದ್ಧವನ್ನ ಮಾಡಬೇಕು ಅಂತ. ನೀನು ಇದರಲ್ಲಿ ಸೋಲನ್ನ ಕಂಡ್ರೂ ಕೂಡ ಅದು ನಿನಗೆ ಅತಿ ಶ್ರೇಯಸ್ಸು ತರುವಂತದ್ದು. ಅದೇ ನೀನು ಬೇರೆಯವರ ಧರ್ಮ ಅಂದ್ರೆ ಸನ್ಯಾಸ ಧರ್ಮ, ಬೇರೆ ಧರ್ಮ ಮಾಡ್ತೀನಿ ಅಂತೆಲ್ಲ, ಅದು ನಿನಗೆ ಯಾವ ಶ್ರೇಯಸ್ಸನ್ನು ತಂದು ಕೊಡಲ್ಲ ಅಂತ ಯಾರು? ಪರಮಾತ್ಮ ಶ್ರೀಕೃಷ್ಣ ಹೇಳ್ತಿರೋದು. ಹಾಗಾಗಿ ಈ ಕಂಪ್ಯಾರಿಸನ್ ಅನ್ನೋದನ್ನ ಕೃಷ್ಣ ಯಾವತ್ತೂ ಹೇಳ್ಕೊಡ್ಲಿಲ್ಲ, ಈ ಸೊಸೈಟಿ ನಮಗೆ ಹೇಳ್ಕೊಟ್ಟಿರೋದು. ಸೊಸೈಟಿ ಯಾವಾಗ್ಲೂ ಅವ್ರನ್ನ ನೋಡಿ ಇವ್ರನ್ನ ನೋಡಿ ನೀನು ಕಂಪ್ಯಾರಿಸನ್ ಮಾಡ್ಕೊಂಡು ಬೆಳಿ ಅಂತ ಹೇಳ್ಕೊಟ್ರೆ, ಕೃಷ್ಣ ಯಾವಾಗ್ಲೂ ಹೇಳ್ಕೊಟ್ಟಿದ್ದು ನಿನ್ನ ಸ್ವಧರ್ಮದಲ್ಲಿ ನೀನು ನಿನ್ನೆಗಿಂತ ಇವತ್ತು ನೀನು ಇನ್ನೂ ಚೆನ್ನಾಗಾಗ್ಬೇಕು, ಅಂದ್ರೆ ನಿನ್ನ ಮೇಲೆ ನೀನು ವರ್ಕ್ ಮಾಡು ಅಂತ. ಯಾಕಂತಂದ್ರೆ ನಾನು ಬೆಳೆದು ಬಂದಿರೋ ರೀತಿ ಬೇರೆ, ಮತ್ತೆ ಇನ್ನೊಬ್ಬ ಬೆಳೆದು ಬಂದಿರೋ ರೀತಿ ಬೇರೆ, ಅವನ ಕರ್ಮ ಬೇರೆ, ನನ್ನ ಕರ್ಮ ಬೇರೆ, ಅವನ ಸ್ಟ್ರೆಂತ್ ಬೇರೆ, ನನ್ನ ಸ್ಟ್ರೆಂತ್ ಬೇರೆ, ಅವನ ಬುದ್ಧಿವಂತಿಕೆ ಬೇರೆ, ನನ್ನ ಬುದ್ಧಿವಂತಿಕೆ ಬೇರೆ, ಹಾಗೆ ಅವನ ಇಂಟ್ರೆಸ್ಟ್ ಬೇರೆದ್ರಲ್ಲಿರುತ್ತೆ, ನನ್ನ ಇಂಟ್ರೆಸ್ಟ್ ಕೂಡ ಬೇರೆದ್ರಲ್ಲಿರುತ್ತೆ. ಆಕ್ಚುಲಿ ಕಂಪ್ಯಾರಿಸನ್ ಬರೋದು ಯಾವಾಗ ಹೇಳಿ? ಯಾವಾಗ ನಾವು ಇನ್ನೊಬ್ಬರ ಜೊತೆ ಕಾಂಪೀಟ್ ಮಾಡ್ಬೇಕು ಅನ್ಕೊಂತೀವಿ ಅವಾಗ ಕಂಪ್ಯಾರಿಸನ್ ಬರುತ್ತೆ. ಬಟ್ ಕಾಂಪಿಟೇಷನ್ ಮಾಡ್ಲಿಕ್ಕೆ ಇಬ್ರು ಇಂಡಿವಿಜುವಲ್ ಕೂಡ ಈಕ್ವಲ್ ಆಗಿರ್ಬೇಕು. ಆದ್ರೆ ಇಡೀ ಇಕೋಸಿಸ್ಟಮ್ ಅಲ್ಲಿ ತಗೊಳ್ಳಿ, ಒಬ್ರು ತರ ಇನ್ನೊಬ್ರು ಇರೋ ಚಾನ್ಸೇ ಇಲ್ಲ. ಅದು ನನ್ನ ಮತ್ತೆ ಇನ್ನೊಬ್ಬನ ಯೋಚನೆ ಆಗಿರ್ಬೋದು, ರೂಪ ಆಗಿರ್ಬೋದು, ಬಣ್ಣ ಆಗಿರ್ಬೋದು, ಸಾಮರ್ಥ್ಯ ಆಗಿರ್ಬೋದು. ಸೊ ಹಾಗಾಗಿ ಈ ಕಾಂಪಿಟೇಷನ್ ಅನ್ನೋದು ಈ ಮಟೀರಿಯಲ್ ವರ್ಲ್ಡ್ ಅಲ್ಲಿ ವೆರಿ ಬೋಗಸ್ ಐಡಿಯಾ. ಹಾಗಾಗಿ ಕಂಪ್ಯಾರಿಸನ್ ಯಾವಾಗ ಮಾಡ್ಕೊಳ್ಳೋದು ಅಂದ್ರೆ ಇಬ್ರು ಈಕ್ವಲ್ ಆಗಿರೋರು ಇದ್ದಾಗ. ಸೊ ಇಬ್ರು ಈಕ್ವಲ್ ಆಗಿರೋಕೆ ಚಾನ್ಸೇ ಇಲ್ಲ ಈ ವರ್ಲ್ಡ್ ಅಲ್ಲಿ. ಸೊ ಕಂಪ್ಯಾರಿಸನ್ ಮಾಡ್ಕೊಂತಿದೀವಿ ಅಂತ ಅಂದ್ರೆ we are the first foolish person ಅಂತ. ಸೊ ಟೂ ಥಿಂಗ್ಸ್, ನೀವು ಸೊಸೈಟಿ ಹೇಳಿದ್ದನ್ನಾದ್ರೂ ಫಾಲೋ ಮಾಡ್ಬೋದು ಅಥವಾ ಕೃಷ್ಣ ಹೇಳಿದ್ದನ್ನಾದ್ರೂ ಫಾಲೋ ಮಾಡ್ಬೋದು, ನಿಮ್ಗೆ ಬಿಟ್ಟಿದ್ದು. ಎರಡನೇ ಚಾಲೆಂಜ್ ಬಂದು ಓವರ್ ಥಿಂಕಿಂಗ್. ಯಾವಾಗ ನಾವು ರಿಸಲ್ಟ್ ಬಗ್ಗೆ ಟೂ ಮಚ್ ಥಿಂಕ್ ಮಾಡ್ತಾ ಹೋಗ್ತೀವಿ, ಅದು ಓವರ್ ಥಿಂಕಿಂಗ್ ಆಗುತ್ತೆ. ಅದೇ ಒಂದು ಬರ್ಡನ್ ಆಗಿ ಕೂತ್ಕೊಳ್ಳುತ್ತೆ ನಮ್ಮ ಪ್ರಾಸೆಸ್ನಲ್ಲಿ. ವಿದ್ಯಾರ್ಥಿಗಳಿಗೆ ಅಥವಾ ಸ್ಟೂಡೆಂಟ್ಸ್ಗೆ ಪ್ರಾಸೆಸ್ ಏನು? ಅದು ಓದೋದು. ಟಿಲ್ ಎಕ್ಸಾಮ್ ನೀವು ಓದ್ತಾ ಇರ್ಬೇಕಾದ್ರೆ ರಿಸಲ್ಟ್ ಬಗ್ಗೆ ಥಿಂಕ್ ಮಾಡ್ತಾ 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 ಹೋದ್ರೆ ಆ ಅರ್ಧ ಎನರ್ಜಿ ನಿಮ್ದು ಆ ರಿಸಲ್ಟ್ ಮೇಲೆ ಓವರ್ ಥಿಂಕಿಂಗ್ ಮಾಡೋದ್ರಲ್ಲೇ ಆ ಮೆಂಟಲ್ ಎನರ್ಜಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಬೆಟರ್ ನೀವು ಸ್ಟಡಿ ಮೇಲೆ ಫೋಕಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಕೃಷ್ಣ ಅರ್ಜುನನ್ಗೆ ಹೇಳಿದ್ದು, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭುರ್ ಮಾತೆ ಸಂಗೋಸ್ತ್ವ ಅಕರ್ಮಣಿ ಅಂತ. ಹಾಗಂದ್ರೆ ಓ ಅರ್ಜುನ, ನೀನ್ ಮಾಡಿದಂತ ಕರ್ತವ್ಯದಿಂದ ಫಲ ಬರುತ್ತಲ್ಲ, ಅದ್ರ ಮೇಲೆ ಯಾವ ಅಧಿಕಾರ ಕೂಡ ನಿನಗಿಲ್ಲ. ಹಾಗೆ ಆ ರಿಸಲ್ಟ್ ಫಲಕ್ಕೆ ನೀನೇ ಕಾರಣ ಅಂತ ಯಾವತ್ತೂ ಅಂದ್ಕೊಳ್ಬೇಡ. ಇದರಿಂದ ನಿನ್ನ ಕರ್ತವ್ಯವನ್ನ ಮಾಡೋದು ಬೇಡ ಅಂತ ಕೂಡ ನಿನ್ ಮನಸ್ಸಿಗೆ ಬರಬಾರದು ಅಂತ ಹೇಳ್ತಾರೆ ಕೃಷ್ಣ. ಇದು ನಮ್ಮನ್ನ ಸ್ವಲ್ಪ ಕನ್ಫ್ಯೂಸ್ ಮಾಡಿದ್ರು ಕೂಡ ಇದೇ ಅಲ್ಟಿಮೇಟ್ ಟ್ರೂತ್. ಯಾಕಂತ ಅಂದ್ರೆ ಬ್ಯಾಕ್ ಟು ಸ್ಟೋರಿ ಬರೋಣ. ನಿಮ್ಮ ಎಕ್ಸಾಮ್, ಆ ಎಕ್ಸಾಮ್ಗೋಸ್ಕರ ಓದ್ತಾ ಇದ್ದೀರಾ. ಓದ್ತಾ ಇರ್ಬೇಕಾದ್ರೆ ಏನೆಲ್ಲ ಸಪೋರ್ಟ್ ಬೇಕು ನಿಮ್ಗೆ? ಫಸ್ಟ್ ಆಫ್ ಆಲ್ ನಿಮ್ಮ ಬಾಡಿ ಸಿಸ್ಟಮ್ ಕರೆಕ್ಟ್ಲಿ ಸಪೋರ್ಟ್ ಮಾಡಬೇಕು. ಒಂದೇದು ಡೈಜೆಸ್ಟಿವ್ ಸಿಸ್ಟಮ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಬ್ರೀತಿಂಗ್ ಆಗಿರ್ಬೋದು, ಎಲ್ಲ ಕೂಡ ಕರೆಕ್ಟಾಗಿ ಸಪೋರ್ಟ್ ಮಾಡಿದ್ರೆ ನೀವು ಚೆನ್ನಾಗಿ ಓದ್ಲಿಕ್ಕಾಗತ್ತೆ. ಅದೇ ನಿಮ್ಗೆ ಕಾಯಿಲೆ ಬಂತು ಅಂತ ತಿಳ್ಕೊಳ್ಳಿ, ನಿಮಗೆ ಓದ್ಲಿಕ್ಕಾಗತ್ತಾ?
ಮತ್ತೆ ನಾವು ಡಿಪೆಂಡ್ ಆಗಿರೋದು ಬೆಳಕು ನೀಡ್ತಿರೋ ಸೂರ್ಯ, ಗಾಳಿ, ಹಾಗೆ ಈ ಭೂಮಿ ಎಲ್ಲದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ. ನಾವು ಮಾಡಿರೋ ಕರ್ತವ್ಯದಲ್ಲಿ ಏನ್ ಫಲ ಸಿಕ್ಕಿದೆ, ಆ ಫಲದಲ್ಲಿ ಇವ್ರದೆಲ್ಲ ಪಾಲಿದೆ. ಸೊ ಹಾಗಾಗಿ ನಾನ್ ಡೈರೆಕ್ಟ್ಲಿ ಈ ಫಲದ ಅಧಿಕಾರಿ ಆಗೋದಿಲ್ಲ. ಹಾಗೆ ಕೃಷ್ಣ ಇನ್ನೊಂದು ಅಧ್ಯಾಯದಲ್ಲಿ ಹೇಳ್ತಾರೆ, ಸಕ್ಸಸ್ ಕಾಣ್ಬೇಕು ಅಂದ್ರೆ ಈ 5 ಫ್ಯಾಕ್ಟರ್ಸ್ ನಿಮ್ಮ ಹತ್ರ ಇರಬೇಕು ಅಂತ. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಮೊದಲನೇದು right place, second one right time, ಮೂರನೇದು ಬಂದು ನಿಮ್ಮ ಕರ್ಮ, ನಾಲ್ಕನೇದು ಬಂದು ನಿಮ್ಮ ಎಂಜವರ್ ಅಂತಂದ್ರೆ ನೀವು ಎಷ್ಟು ಹಾರ್ಡ್ ವರ್ಕ್ ಆಗ್ತಾ ಇದ್ದೀರಾ ಅಂತ, ಐದನೇದು ಬಂದು ಸುಪ್ರೀಂ will, God's will ಅಂದ್ರೆ ದೇವರ ಆಶೀರ್ವಾದ ಅಂತ. ಈ 5 ಫ್ಯಾಕ್ಟರ್ಸ್ ನೋಡಿದ್ರೆ ನಮ್ಮ ಕೈಲಿರೋ ಒಂದೇ ಒಂದು ಫ್ಯಾಕ್ಟರ್ ಅಂತಂದ್ರೆ ಅದು ನಾವು ಮಾಡೋ ಹಾರ್ಡ್ ವರ್ಕ್. ಸೊ ಅದ್ರ ಒಂದ್ರ ಮೇಲೆ ಎಲ್ಲಾ ಸಕ್ಸಸ್ ನಿಂತಿಲ್ಲ. ಸೊ ಇದನ್ನ ಕೃಷ್ಣ ಗೀತೆನಲ್ಲಿ ಸುದೀರ್ಘವಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಹಾಗಾಗಿ ಕೃಷ್ಣ ಅರ್ಜುನನ್ಗೆ ನೀನು ಫಲದ ಅಧಿಕಾರಿ ಅಲ್ಲ ಅಂತ ಹೇಳ್ತಾರೆ. Not only Arjuna, ನಮಗೂ ಕೂಡ ಸೇಮ್ ಅನ್ವಯಿಸುತ್ತೆ. ಯಾವುದೇ ಒಂದು ಕರ್ತವ್ಯ ನಾವು ಮಾಡಿದ್ರು ಕೂಡ ಅದ್ರಲ್ಲಿ ಫಲ ಬಂದಿದೆ ಅಂತ ಅಂದ್ರೆ ಕಂಪ್ಲೀಟ್ಲಿ ಕಂಟ್ರೋಲ್ ನನ್ನ ಮೇಲೆ ಇಲ್ಲ ಅಂತ ಅರ್ಥ. ಸೊ ಯಾವಾಗ complete control of the result ನನ್ನ ಕೈಲಿ ಇಲ್ಲ ಅಂತ ಗೊತ್ತಾಗುತ್ತೆ, ಅವಾಗ ನಾವು ರಿಸಲ್ಟ್ ಬಗ್ಗೆ ಟೂ ಮಚ್ ಥಿಂಕ್ ಮಾಡೋದು ಬಿಡ್ತೀವಿ. ಸೊ that over thinking ನಾವು ಓವರ್ಕಮ್ ಮಾಡ್ಬೋದು. ಅದಾದ್ಮೇಲೆ ನಾವು ಯಾವಾಗ್ಲೂ ಕೇಳ್ಕೊಂಡ್ ಬಂದಿರೋದು ಆಲ್ವೇಸ್ ವಿನ್ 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 ಅಂತ, ಯಾವಾಗ್ಲೂ ನೀನ್ ಗೆಲ್ತಾನೆ ಇರಬೇಕು ಗೆಲ್ತಾನೆ ಇರಬೇಕು ಅಂತ. ಬಟ್ ನಮ್ಮೆಲ್ರಿಗೂ ಗೊತ್ತು, ಯಾವಾಗ್ಲೂ ಯಾರು ಕೂಡ ಗೆಲ್ಲೋಕ್ಕಾಗೋದಿಲ್ಲ. ಹಾಗಂದ್ರೆ ಫೇಲ್ಯೂರ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿನೇ ನಾವು ಬಿಲ್ಡ್ ಮಾಡ್ತಾ ಇಲ್ಲ ಅಂತ ಅರ್ಥ. ಸೊ ಹಾಗಾಗಿ ಕೃಷ್ಣ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ, ಯಾರು ಸೋಲನ್ನ ಮತ್ತೆ ಗೆಲುವನ್ನ ಸಮಾನವಾಗಿ ಸಮಚಿತ್ತದಿಂದ ಯಾರು ಸ್ವೀಕಾರ ಮಾಡ್ತಾರೆ ಅವರು ಯೋಗವನ್ನ ರಿಯಲಿ ಮಾಡ್ತಾ ಇದ್ದಾರೆ ಅಂತ ಅರ್ಥ ಅಂತ. ಹಾಗಾಗಿ ನಮ್ಗೆ ಸೊಸೈಟಿ ಆಗಿರ್ಬೋದು, ಬೇರೆ ಎಲ್ಲರೂ ಬರೀ ಗೆಲ್ಲೋದೊಂದೇ ಮ್ಯಾಟರ್ಸ್ ಅಂತ ಹೇಳ್ಕೊಟ್ರೆ, ಕೃಷ್ಣ ಹೇಳ್ಕೊಡೋದು ನೀನು ಯೋಗ ಮಾಡು ಅಂತ. ಅಂದ್ರೆ ಸೋಲನ್ನಾಗಿರ್ಲಿ ಗೆಲುವನ್ನಾಗಿರ್ಲಿ ಸಮಚಿತ್ತದಿಂದ ಸ್ವೀಕರಿಸು ಅಂತ. ಹಾಗಂದ್ರೆ ಸೋಲನ್ನು ಕೂಡ ಅಂದ್ರೆ ಫೇಲ್ಯೂರ್ನ ಕೂಡ ಯಾವ ರೀತಿ ಹ್ಯಾಂಡಲ್ ಮಾಡೋದು ಅಂತ ಕೃಷ್ಣ ನಮ್ಗೆ ಹೇಳ್ಕೊಡ್ತಾ ಇರೋದು. ನೀವು ಭಗವದ್ಗೀತೆದಲ್ಲಿ ನೋಡಿದ್ರೆ ಅರ್ಜುನನ್ಗೆ ಯಾವತ್ತೂ ರೆಕಮೆಂಡ್ ಮಾಡಲಿಲ್ಲ ಕೃಷ್ಣ ನೀನು ಗೆಲ್ಲೇಬೇಕು ಅಂತ. ಕೃಷ್ಣ ಅರ್ಜುನನ್ಗೆ ಹೇಳಿದ್ದು, ನೀನು ಫಾರ್ the fight sake ನೀನು ಫೈಟ್ ಮಾಡು, ಅಂದ್ರೆ ಯುದ್ಧ ಮಾಡು ಅಂತ. ಆ ಯುದ್ಧದಲ್ಲಿ ನೀನು ಗೆದ್ರೆ ಏನಾಗುತ್ತೆ ಅಂತಾನು ಹೇಳಿದ್ರು, ಮತ್ತೆ ಸೋತ್ರೆ ಏನಾಗುತ್ತೆ ಅಂತಾನು ಹೇಳಿದ್ರು. ನಾವು ತುಂಬಾ ಸ್ಟೂಡೆಂಟ್ಸ್ ನೋಡ್ತೀವಿ, ಯಾವ್ದೋ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ತಾ ಇರ್ತಾರೆ, ಅದ್ರಲ್ಲಿ ಆಗೋದಿಲ್ಲ, ಅದಕ್ಕೆ ತುಂಬಾ ಸೋತೆ ಅನ್ಕೊಂಡ್ಬಿಟ್ಟಿರ್ತಾರೆ. ಒಬ್ಬೊಬ್ರು ಡಿಪ್ರೆಷನ್ ಹೋಗಿ ಸೂಸೈಡ್ ಕೂಡ ಮಾಡ್ಕೋತಾರೆ. ಯಾಕೆ ಅಂತಂದ್ರೆ ಯಾರು ಕೂಡ ಅವ್ರಿಗೆ ಸೋಲನ್ನ ಅಂದ್ರೆ ಫೇಲ್ಯೂರ್ನ ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಹೇಳೇ ಕೊಟ್ಟಿಲ್ಲ. ಮತ್ತೆ ಈ ಮಟೀರಿಯಲ್ ವರ್ಲ್ಡ್, ಈ ಕ್ರಿಯೇಷನ್ ಹೇಗಿದೆ ಅಂತ ಕೃಷ್ಣ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದು ದ್ವಂದ್ವ ಅಂತ. ದ್ವಂದ್ವ ಅಂದ್ರೆ ಸೋಲು ಇರುತ್ತೆ, ಗೆಲುವು ಇರುತ್ತೆ, ಶೀತ ಇರುತ್ತೆ, ಉಷ್ಣ ಇರುತ್ತೆ, ನೋವಿರುತ್ತೆ, ಆನಂದ ಇರುತ್ತೆ. ಸೊ ಈ ತರ ಎರಡು ದ್ವಂದ್ವ ಇರ್ತವೆ, ಅಂದ್ರೆ ಎರಡು ಆಪೋಸಿಟ್ ಇರುತ್ತೆ. ಅಂದ್ರೆ ಯಾವ ತರ ಒಂದು ಕಾಯಿನ್ ಇದ್ರೆ ಎರಡು ಫೇಸ್ ಇರುತ್ತೆ, ಆ ತರ ಇರುತ್ತೆ. ಸೊ ಈ ಎರಡನ್ನು ಯಾವ ರೀತಿ ನಾವು ಅಕ್ಸೆಪ್ಟ್ ಮಾಡ್ಬೇಕು ಅಂತ ಕಲಿಯೋವರೆಗೂ ನಾವು ಆಕ್ಚುಲಿ ಜೀವನದಲ್ಲಿ ಗೆದ್ದಿಲ್ಲ ಅಂತ ಅರ್ಥ. ಸೊ ಹಾಗಾಗಿ ಯಾರು ಸೀರಿಯಸ್ಲಿ ಕೃಷ್ಣನ ಟೀಚಿಂಗ್ಸ್ ಭಗವದ್ಗೀತೆಯನ್ನ ಫಾಲೋ ಮಾಡ್ತಾರೆ ಅವ್ರು ಯಾವಾಗ್ಲೂ ಕಾಮ್ ಆಗಿರ್ತಾರೆ. ಯಾಕಂತಂದ್ರೆ ಕೃಷ್ಣ ಆಲ್ರೆಡಿ ಹೇಳಿದ್ದಾರೆ, ನೀನು ರಿಸಲ್ಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ. ಹಾಗೆ ಕೃಷ್ಣ ರಿಸಲ್ಟ್ ನ ಏನ್ ಮಾಡ್ಬೇಕು ಅಂತ ಕೂಡ ಹೇಳ್ತಾರೆ, ಯತ್ ಕರೋಸಿ ಯದಶ್ನಾಸಿ ಅಂತ. ಹಾಗಂದ್ರೆ ನೀನು ಕರ್ತವ್ಯವನ್ನ ಮಾಡೋಕ್ಕಿಂತ ಮುಂಚೆ, ಅಂದ್ರೆ ನೀನು ವರ್ಕ್ ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ನಿನ್ನ ಫಲ ನನಗ್ ಅರ್ಪಿಸು ಅಂತ. ಅದು ಸೋಲಾಗಿರುತ್ತೋ ಇಲ್ಲ ಗೆಲುವಾಗಿರುತ್ತೋ ಇಲ್ಲ ಇನ್ನೊಂದು ಮತ್ತೊಂದಾಗಿರುತ್ತೋ ಅದು ಗೊತ್ತಿಲ್ಲ, ಫಸ್ಟ್ ನೀನು ಆ ಫಲವನ್ನ ನನಗರ್ಪಿಸು. ಯಾಕಂತಂದ್ರೆ ಎಲ್ಲದರ ಒಡೆಯ ನಾನು. ಸೊ ನೀನ್ ನನಗರ್ಪಿಸಿದ್ರೆ ಅದು ಸೋಲಾಗ್ಲಿ ಗೆಲುವಾಗ್ಲಿ ಅದು ನಿನಗೆ ಬಂದಾಗ ನಿನಗೆ ಅದು ಅಫೆಕ್ಟ್ ಮಾಡಲ್ಲ ಅಂತ. ಸೊ ಇದು ವೆರಿ ಸಿಂಪಲ್ ಮತ್ತೆ ಈಸಿ ಐಡಿಯಾ ನಾವು ಓವರ್ಕಮ್ ಮಾಡೋಕ್ಕೆ ಓವರ್ ಥಿಂಕಿಂಗ್ ನ.